ಒಬ್ಬ ಇಂಗ್ಲಿಷ್ ಲೇಖಕ ಒಂದು ಪುಸ್ತಕ ಬರೆದದ್ದನ್ನು ಎಷ್ಟೋ ವರ್ಷಗಳ ಹಿಂದೆ ನೋಡಿದ್ದೆ. ಅದು the man unknown ಅಂತ ತಿಳ್ಕೊಂಡು, the man unknown ಅಂತ ತಿಳ್ಕೊಂಡು, ಅವ್ಯಕ್ತ ಮಾನವ ಅಂತ ತಿಳ್ಕೊಂಡು, ಅವ್ಯಕ್ತ ಮಾನವ ಮನುಷ್ಯ ದೇವರ ತದ್ರೂಪಿ ಅದನ. ಅದರ ನಿಮ್ಮ ಮನುಷ್ಯ ಈ ಮನುಷ್ಯನೊಳಗೆ ಎಂತೆಂಥ ಅದ್ಭುತ ಅತೀತ ಶಕ್ತಿಗಳದಾವ ಅನ್ನೋದು ಆ ಪುಸ್ತಕದೊಳಗೆ ಹೇಳ್ತಾ ಹೋಗ್ತದೆ. ನಿಮ್ಗೆ ಗೊತ್ತಿರಲಿ, ಕೃಷ್ಣ ಆಟ ಆಡ್ತಾ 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 ಮಣ್ಣು ತಿಂದಿರ್ತಾನೆ. ತಾಯಿ ಯಶೋಧ ಅವ್ನು ಹಿಡ್ಕೊಂಬಂದು ಕಿವಿ ತಿರುವಿ ಪ್ರೀತಿಯಿಂದ, ಅವ ಏನೇ ಮಾಡಿದ್ರು ತುಂಟುತನ ಮಾಡಿದ್ರು ಆಕೆ ಪ್ರೀತಿ, ಬಟ್ ಸುಮ್ಮನೆ ಎಷ್ಟು ಪ್ರೀತಿಯಿಂದ ಸಹನ ಮಾಡ್ಕೊಳಕ್ಕಾಗೋದಿಲ್ಲ, ಮತ್ತು ಸುಮ್ಮನೆ ಒಂದಿಷ್ಟು ದಂಡನೆ ಕೊಡಬೇಕಂತ ದಂಡನೆ ಹ್ಞೂ ಕೊಡ್ತಿದ್ಲು. ಅವನ ಕಿವಿ ಹಿಡಿವಿ ಮಣ್ಣು ತಿಂದು ಹ್ಞೂ ಮಣ್ಣು ತಿಂದು ಇಲ್ಲಿ ಆನು ಅಂತ ಕೇಳಿದಾಗ ಕೃಷ್ಣ ಮುದ್ದು ಕೃಷ್ಣ, ಗೋಪಾಲ ಕೃಷ್ಣ, ಕಳ್ಳ ಕೃಷ್ಣ, ಬೆಣ್ಣೆ ಕೃಷ್ಣ ಆ ಅಂತ ತೆಗಿತಾನ. ಆ ಅಂತ ತೆಗೆದಾಗ ಬ್ರಹ್ಮಾಂಡ ಕಾಣಿಸುತ್ತಂತೂ ಯಶೋಧ ಗಾಬರಿ ಆಗ್ತಾಳ. ಕೇಳಿಲ್ಲ ನೀವು ಇದನ್ನು? ಕೇಳೀರಿ, ಖಂಡಿತ ಕೇಳೀರಿ. ಬಟ್ ಇದರ ಮಧ್ಯಥಾರ್ಥ ನಿಮಗೆ ಹೊಳಿಲೇ ಇಲ್ಲ. ಬಾಯೊಳಗೆ ಬ್ರಹ್ಮಾಂಡ ಕಂಡದ್ದನ್ನು ಒಂದು ಕೌತುಕ ಅಂತ ತಿಳ್ಕೊಂಡ್ರಿ, ಒಂದು ಪುರಾಣ ಅಂತ ತಿಳ್ಕೊಂಡ್ರಿ. ಇಲ್ಲ ರೀ, ಅದು ನಾವೇ, ನಾವೇ ಕೃಷ್ಣ, ನಾವೆಲ್ಲರೂ ಕೃಷ್ಣರೇ. ಕೃಷ್ಣ ಒಂದು ಸಂಕೇತ ಅಷ್ಟ, ಹೌದಾ? ನಮ್ಮೊಳಗೆಲ್ಲ ಬ್ರಹ್ಮಾಂಡದ ತುಣುಕು ನಾವು, ಆ ಬ್ರಹ್ಮಾಂಡದ ತುಣುಕು ನಾವು. ಇಡೀ ಬ್ರಹ್ಮಾಂಡ ಒಂದು ಮ್ಯಾಗ್ನೆಟ್ ಅಂತ ಅಯಸ್ಕಾಂತದ ಒಂದು ದೊಡ್ಡ ಬೃಹತ್ ಬಂಡೆ ಅಂತ ತಿಳ್ಕೊಂಡ್ರೆ ಅದರೊಳಗಿಂದ ಚೂರು ಒಂದು ಒಂದು ತುಣುಕು ಹಾರಿ ಕೆಳಗೆ ಬಂದದ. ಅದು ಹೆಂಗೆ ಮತ್ತು ಆ ದೊಡ್ಡ ಗಾತ್ರದ ಅಯಸ್ಕಾಂತ ಇಡಕ್ಕಂಥ ಶಕ್ತಿ ಇದರಾಗೂ ಅದು. ಹಂಗೆ ಪರಮಾತ್ಮ ಎಂಬ ಆ ತತ್ವ, ಪರಮಾತ್ಮನೆಂಬ ಆ ಶಕ್ತಿಯ ತುಣುಕು ನಾವು. ಮತ್ತು ನಾವು ಹೆಂಗಿರ್ಬೋದು, ನಮಗೂ ಆ ಶಕ್ತಿ ಅದು. ಆ ಆ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಪ್ರತಿ ಶಕ್ತಿಯು ನಮ್ಮೊಳಗದ. ಆ ಬ್ರಹ್ಮಾಂಡ ಏನು ಮಾಡ್ತದೆ ನಾವು ಮಾಡ್ಬೋದು. ಬಟ್ ಅಜ್ಞಾನ ಆವರ್ಷಿತ್ ನಮಗೆ. ನಾವು ದೇವರ ಮಕ್ಕಳು ಅಂತ ಹೇಳಿದ್ರೆ ಯಾರು ನಂಬಲಿಕ್ಕೆ ಆಗೋದಿಲ್ಲ ರೀ. I am god ಅಂತಕೊಂಡು ಅವರು ರಮಣ ಮಹರ್ಷಿ ಹೇಳಿದ, ಶಂಕರಾಚಾರ್ಯ ಹೇಳಿದರು, ನೀವೇ ಅಹಂ ಬ್ರಹ್ಮಾಸ್ಮಿ ಅಂದ್ರೆ ಏನು ಮತ್ತೆ?
ಸರ್ವಂ ಖಲಿದ್ವಂ ಬ್ರಹ್ಮಂ ಅಂತ ಅನ್ನೋದು ಏನು ಮತ್ತೆ? ಆ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಶಕ್ತಿಯ ಮೂಲ ಸ್ವರೂಪ ನಾವೇ ಇದ್ದೀವಿ. ಆ ಬ್ರಹ್ಮಾಂಡದ ಇರ್ತಕ್ಕಂಥ ಶಕ್ತಿ ಯಾರಿಗೂ ಗೋಚರ ಆಗಲಿಲ್ಲ, ಅನುಭವಿಸೋಕ್ಕಾಗಲಿಲ್ಲ. ಅದರ ಪ್ರತಿರೂಪ ನಾವೇ ಪ್ರತಿರೂಪ ನಾವೇ ಇದ್ದೀವಿ. We can create anything. ಅದನ್ನು ಎಷ್ಟೋ ಜನ ತೋರಿಸಿದಾರ. ಅದಕ್ಕೆ ಮಾದರಿಯಾಗಿ ಕೃಷ್ಣ, ರಾಮ, ಹನುಮಂತ, ಗಣೇಶ ಅವರು ಮತ್ತು ಮನುಷ್ಯರೇ ಅಲ್ಲ, ನಮ್ಮಂತೆ ಕಣ್ಣು ಮೂಗು ಬಾಯಿ ಇದ್ದವ್ರು ತಾನೇ. ಆದ್ರೆ ನಾವೇನು ತಿಳ್ಕೊಂಡಿವಿ, ಇದು ಕೇವಲ ಶ್ರೀರಾಮಚಂದ್ರನಲ್ಲಿ, ಕೇವಲ ಶ್ರೀಕೃಷ್ಣ ಭಗವಂತನಲ್ಲಿ, ಕೇವಲ ಆಂಜನೇಯನಲ್ಲಿ, ಕೇವಲ ಗಣೇಶನಲ್ಲಿ, ಕೇವಲ ಕುಬೇರನಲ್ಲಿ ಆ ಶಕ್ತಿ ಅದ. ನಾನು ದರಿದ್ರ ಅಂತ ತಿಳ್ಕೊಂಡ್ಬಿಟ್ಟಿವಿ. ದರಿದ್ರ ಇಲ್ಲ ರೀ. ನಿಮ್ಗೆ ಯಾಕೆ ಹಂಗೆ ಅನಿಸುತ್ತಪ್ಪ ಅಂದ್ರೆ ನಿಮ್ಮ ಸ್ವರೂಪದ ಬಗ್ಗೆ ನಿಮ್ಗೆ ಗೊತ್ತಾಗಲಿಲ್ಲ, ನಿಮ್ಮೊಳಗಿನ ಅಂತಃಸತ್ವದ ಬಗ್ಗೆ ನಿಮ್ಗೆ ಗೊತ್ತಾಗಲಿಲ್ಲ. ಹೇಗೆ ಕಸ್ತೂರಿ ತನ್ನ ಒಡಲೊಳಗನ ಕಸ್ತೂರಿ ಇಟ್ಕೊಂಡು ಆ ಕಸ್ತೂರಿಯ ವಾಸನೆ ಹೊರಗೆ ಬರುವಾಗ ಈ ವಾಸನೆ ಎಲ್ಲಿಂದ ಬರುತ್ತಂತ ಹುಡ್ಕೊಂಡು ಓಡ್ತಾ ಹೋತಂತ ಓಡ್ತಾ ಹೋತಂತ ತಿರುಗಿ ತಿರುಗಿ ಬೇಸತ್ತಂತಪ್ಪ ಅಂದ್ರೆ ಮತ್ತೊಂದು ಮೃಗ ಕೇಳ್ತಂತ, ಹೌದಾ, ಯಾಕೆ ಒಡ್ಡಾಡಿ ಬಳ್ಳಿ ಬಂದಂದ್ರೆ ಈ ಕಸ್ತೂರಿ ವಾಸನೆ ಬರ್ತೈತಲ್ಲ ಎಲ್ಲಿಂದ ಬಂತು ಅಂತ ಹುಡ್ಕಾಕತ್ತೀನಿ ಅಂದು. ಲೇ ಮಗನ ನಿನ್ನೊಳಗ ಅದ ಅಂತಿಕೊಂಡು ಅದು ಹೇಳ್ತದಂತ. ಹಂಗೆ ನಮ್ಮೊಳಗೆ ಅನಂತ ಶಕ್ತಿ ತುಂಬಿದ್ರು ಕೂಡ ನಾವು ಎಷ್ಟು ಹೆಂಗದೀವಪ್ಪ ಅಂತಂದ್ರೆ ದರಿದ್ರದಂಗದೀವಿ ನಾವು, ದುಃಖಿಗಳಾಗಿದ್ದೀವಿ, ದುಃಖಿಗಳು, ಸಂಕಟದೊಳಗೆ ಬಿದ್ದು ಒದ್ದಾಡೋರಾಗಿದ್ದೀವಿ, ಹಾಂ ಮೋಹಿತರಾಗಿದ್ದೀವಿ, ಹಾಂ ಯಾವುದೋ ಒಂದು ಬೆನ್ನತ್ತಿ ಹೊಂಟಿದ್ದೀವಿ. ದುಃಖ ದುಃಖ ದುಃಖ, ಟೆನ್ಷನ್ನು ಟೆನ್ಷನ್ ಟೆನ್ಷನ್ನು. ಇದು ಯಾಕಾತು ಯಾಕೆ ಆತು ಅಂತಂತಂದ್ರೆ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ ಅಂತ. ಹ್ಞೂ ಹೇಗೆ ಕೃಷ್ಣನ ಬಾಯೊಳಗೆ ಬ್ರಹ್ಮಾಂಡ ಕಾಣಿಸ್ತು, ನಿಮ್ಗೆ ಗೊತ್ತಿರಲಿ, ನಿಮ್ಮೊಳಗೆ ಅದರಿ ಎರಡು ಕೈ ಒತ್ತು ಬಿಂದುಗಳಂತ ಬರ್ತಾವ, ಅಕ್ಯುಪ್ರೆಷರ್ ಅಂತ ಬರ್ತಾವ. ನಿಮಗೆ ಒಬ್ಬ ಅತ್ಯಂತ ಪರಿಣತ ಅಥವಾ ನುರಿತ ಅಕ್ಯುಪ್ರೆಷರ್ ತಜ್ಞರಾದರೆ ಯಾವ ಡಾಕ್ಟರ್ ಕಡೆ ಹೋಗಬೇಕಾಗಿಲ್ಲ ರೀ. ಅಷ್ಟು ಅದ್ಭುತ ತಂತ್ರಗಳು, ಒತ್ತಡ ಬಿಂದುಗಳು ನಮ್ಮ ಕೈಯೊಳಗದ ಮತ್ತು ಕಾಲೊಳಗದ. ಹೌದಾ? ಹೊಕ್ಕಳ ಹೊಕ್ಕಳಕ್ಕೆ ಒಂದಿಷ್ಟು ಎಣ್ಣೆ ಹಚ್ಕೊಂಡ್ರೆ ಏನು ಚಮತ್ಕಾರ ಆಗ್ತದೆ ಗೊತ್ತಿಲ್ಲ. ಬರೀ ಎಣ್ಣೆ ಅಂದ್ರೆ ಎಣ್ಣೆ ಅಲ್ಲ, ಒಮ್ಮೆ ಕೊಬ್ಬರಿ ಹಚ್ಕೊಂಡಾಗ ಅದರ ಹೊಕ್ಕಳಕ್ಕ ನಿಮ್ಮ ಹೊಂಕಳಿಗೆ ಒಂದು ಕೊಬ್ಬರಿ ಹಚ್ಚಿದ್ರೆ ಒಂದು ಲಾಭ ಆಗುತ್ತೆ, ಸಾಸಿವೆ ಎಣ್ಣೆ ಹಚ್ಚಿದ್ರೆ ಒಂದು ಲಾಭ ಆಗುತ್ತೆ, ಆಲಿವ್ ಆಯಿಲ್ ಹಚ್ಕೊಂಡ್ರೆ ಒಂದು ಲಾಭ ಆಗುತ್ತೆ. ಎಂತ ಬೇರೆ ಬೇರೆ ಎಣ್ಣೆ, ಎಷ್ಟು ಎಣ್ಣೆಗಳದಾವ, ಯಾವ ಕ್ಷಣ ಯಾವ ಗಳಿಗೆ ಯಾವ ಎಣ್ಣೆಯನ್ನು ಹಚ್ಕೊಂಡ್ರಪ್ಪ ಅಂದ್ರೆ, ಯಾವ ಅತ್ತರ ಹಚ್ಕೊಂಡ್ರೆ ಏನು ಆಗ್ತದೆ ಅನ್ನೋದು ನೀವು ತಿಳ್ಕೊಂತ ಹೋದ್ರೆ ಅದ್ಭುತ. ಚಕ್ರಗಳದಾವ ಇದ್ರೊಳಗೆ, ನಿಮ್ಗೆ ಗೊತ್ತಿಲ್ಲ. ಚಕ್ರಗಳು, ಷಟ್ಚಕ್ರಗಳು, ಷಟ್ಚಕ್ರ ಹೋಗಿ ಸಪ್ತ ಚಕ್ರಗಳು ಅದಾವ, ಬಟ್ ವಾಡಿಕೆಯೊಳಗೆ ಷಟ್ಚಕ್ರಗಳು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಆರು ಸಪ್ತಚಕ್ರ, ಸಹಸ್ರಾರ. ಪಂಚಕೋಶಗಳು ಅಂತದಾವ, ಕೈಯೊಳಗೆ ಒತ್ತು ಬಿಂದುಗಳದಾವ. ಇಲ್ಲಿ ಬ್ರಹ್ಮಾಂಡದ, ಇಲ್ಲಿ ಬ್ರಹ್ಮಾಂಡದ ಒಳಗೆ ಕಿರ್ನಾಲಿಗೆ ಅಂತದ, ಇಲ್ಲಿ ಅದು ಕಿರ್ನಾಳಿಗೆ ಇಳಿದ್ರೆ ಜಡ್ಡು ಬರ್ತದ, ಗೊತ್ತಿಲ್ಲ. ಕೆಮ್ಮ ಬರ್ತದ, ಕ್ವಾಡಿ ಕೆಮ್ಮು ಬರ್ತದ, ಊಫಿಂಗ್ ಕಪ್ ಅಂತೀವಿ, ಗೊತ್ತಿಲ್ಲ. ಯಾಕೆ ಹಂಗಾತು? ಇದು ಬ್ರಹ್ಮರಂಧ್ರ ಅಂತದ, ಹೌದಾ? ಸಹಸ್ರಾರ ಅಂತೀವಲ್ಲ, ಬ್ರಹ್ಮರಂಧ್ರ ಅಂತೀವಲ್ಲ, ಅದ್ರ ಕೆಳಗೆ ಪೀನಿಯಲ್ ಗ್ಲ್ಯಾಂಡ್ ಅಂತದು, ಹೌದಾ? ಈ ಪೀನಿಯಲ್ ಗ್ಲ್ಯಾಂಡು, ರಸಗ್ರಂಥಿಗಳು ಇವೆಲ್ಲ, pineal gland, adrenal gland, non adrenal gland, ಇವೆಲ್ಲ ಏನದಾವಲ್ಲ ಗ್ರಂಥಿಗಳದಾವ, ಗೊತ್ತಿಲ್ಲ. ಹೌದಾ? ನಾವು ಊಟ ಮಾಡ್ತಕ್ಕಂಥ ಅನ್ನ ನುಂಗುದಷ್ಟೇ ಗೊತ್ತದ, ಒಳಗೆ ಹೋಗಿ ಏನು ಆಗ್ತದ ಗೊತ್ತಿಲ್ಲ ನಮಗೆ. ಒಳಗಡೆ ಎಲ್ಲ ಅದ, ನಾವೇ ಉಣ್ತೀವಿ, ಅದು ಉಂಡದ್ದು ಏನಾಗುತ್ತೆ ಗೊತ್ತಿಲ್ಲ, ಅದು ಮಲ ಹೆಂಗಾತು, ಅದು ಶಕ್ತಿ ಹೆಂಗೆ ಕ್ರಿಯೇಟ್ ಆಗ್ತದೆ ಗೊತ್ತಿಲ್ಲ ರೀ. ಪೀನಿಯಲ್ ಗ್ಲ್ಯಾಂಡಿಂದ ತಳಗೆ ಬಂದು ಒಂದು ಬರ್ತ ಅಮೃತ ಬಿಂದು ಅಂತ ಬರ್ತದೆ. ಇಲ್ಲಿ ಇದ್ರ ಮೇಲ್ಗಡೆ ಅದು ಆ್ಯಕ್ಚುಲಿ, ಹಾಂ, ಅದು ಸಣ್ಣಗೆ ಜಿನುಗ್ತದೆ, ಸಣ್ಣಗೆ ಜಿನುಗ್ತದೆ. ಖೇಚರಿ ಮುದ್ರಾ ಅಂತ ಮಾಡ್ತಾರೆ ಯೋಗಿಗಳು. ನಾಲಿಗೆಯನ್ನು ಒಳಗೆ ಕಳಿಸಿ ಈ ಮೊದಲು ಪೆಟಲಿಗೆ ಹಚ್ಚಬೇಕು, ಇದು ಕಿರ್ನಾಲಿಗೆ ಹಚ್ಚಬೇಕು. ಕಿರ್ನಾಲಿಗೆ ಹಚ್ಚೋ ಉದ್ದೇಶ ಆ ಕಿರ್ನಾಲಿಗೆ ಮುಖಾಂತರ ಅಮೃತ ಬಿಂದು ಜಿನುಗ್ತದೆ. ಒಳಗೆ ನಾಲಿಗೆ ಕಳಿಸಿ ಹಿಂಗೆ ಹಚ್ಕೊಂಡ್ರೆ ಒಂದು ಸ್ವಲ್ಪ ನಾಲಿಗೆ ತುದಿಗೆ ಆ ಅಮೃತ ಬಂದು ಬಿತ್ತಪ್ಪ ಅಂದ್ರೆ ಸರ್ವರೋಗ ನಾಶ ಆಗ್ತವೆ, ಇಡೀ ದೇಹ ಆಕ್ಟಿವ್ ಆಗ್ತದ. ಬಟ್ ಗೊತ್ತಿಲ್ಲ ಎಷ್ಟು ಒಂದಕ್ಕೆ ಮಾಡ್ಬೇಕು ಗೊತ್ತಿಲ್ಲ. ಎಷ್ಟು ಒಂದಕ್ಕೆ ಮಾಡಿದ್ರೆ ಎಷ್ಟು ಬಂದರೆ ಕಮ್ಮಿ, ಎಷ್ಟು ಬಂದರೆ ಹೆಚ್ಚು, ಎಂಥ ಬಣ್ಣದ್ದಿರ್ಬೇಕು ಹ್ಞೂ ಗೊತ್ತಿಲ್ಲ. ನಮ್ಮ ಸ್ಟೂಲ್ ಅದು ಮಲ ಹೆಂಗಿರ್ಬೇಕು, ಕುರಿ ಹಿಕ್ಕಿ ಹೆಂಗೆ ಬಂದ್ರೆ ಹೆಂಗೆ, ಅಳ್ಳಕ್ಕಾದ್ರೆ ಹೆಂಗೆ, ಪೂರಾ ನೀರಿನಂಗೆ ಬಂದ್ರೆ ಹೆಂಗೆ, ಯಾವ ಕಲರ್ ಇದ್ರೆ ಹೆಂಗೆ, ಎಲ್ಲ ಗೊತ್ತಿಲ್ಲ. ಅದು ಜಡ್ಡು ತೋರಿಸುತ್ತ ಅಂತ ಗೊತ್ತಿಲ್ಲ. ನಮಗೇನು ಗೊತ್ತದು? ಹ್ಞೂ ಛೇ ಛೇ. ಅದ್ಭುತ ಈ ಶರೀರ, ಅದ್ಭುತ ಮನಸ್ಸು, ಅದ್ಭುತ, ಮತ್ತಷ್ಟು ಅದ್ಭುತ. ಶರೀರ ಮತ್ತು ಮನಸ್ಸುಗಳನ್ನು ಕೂಡಿಕೊಂಡು ಒಳಗಿರೋ ಆತ್ಮನನ್ನು ತಿಳಿಯೋದು ಮತ್ತಷ್ಟು ಅದ್ಭುತ. ಇದು ತಿಳ್ಕೊಂಡಾಗ no sorrowful, no grief, no greed, ಏನು ದುಃಖನೇ ಇಲ್ಲ. ಅಷ್ಟು ಮಾಡಬಲ್ಲಿವು ನಾವು. ನಾನು ಕೂಡ, ನಾನು ನಿಮಗೆ ಹೇಳ್ತಿಲ್ಲ ಪ್ರಾಮಾಣಿಕವಾಗಿ, ನನಗೆಲ್ಲ ಜ್ಞಾನದ ಕರೆ ಒಮ್ಮೊಮ್ಮೆ ಜಾಗೃತ ಭಾವದಾಗಿರ್ತೀನಿ, ಆನಂದದಿಂದಿರ್ತೀನಿ, ಮತ್ತೆ ಮರೆವು ಮಾಯಾ, ಮತ್ತು ಸಂಸಾರ, ಮತ್ತು ಆಶ್ರಮ, ಮತ್ತು ನಿಮ್ಮ ದುಃಖ. ಬರ್ತೀರಿ ಬರ್ತೀರಿ, ತೋಡ್ಕೊಂತೀರಿ, ಹೆಂಗೆ ಮಾಡಬೇಕು, ಏನು ಮಾಡಿದ್ರಿ ಇದು ದುಃಖ ನಾನು ಪಡ್ತೀನಿ, ನಿಮ್ಮನ್ನು ಸುಖ ಪಡಿಸ್ಬೇಕಂತ ನಾನು ದುಃಖ ಪಡ್ತೀನಿ. ನೀವು ಸುಖದಿಂದಿರಲಿಕ್ಕೆ, ನೆಮ್ಮದಿಯಿಂದಿರಲಿಕ್ಕೆ, ನಿಮ್ಮ ಕಷ್ಟಗಳ ಪರಿಹಾರಲಿಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಅದು ಟೆನ್ಷನ್ ಆಗುತ್ತೆ ನನಗೆ. ಮತ್ತು ದುಃಖ, ಮಾಯಾ, ಹೀಗೆ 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 ನಾನು ನಿಮಗೆ ಬುದ್ಧಿ ಹೇಳ್ತೀನಿ ಕರೆ, ಆದರೆ ಒಮ್ಮೆ ನಾನು ತಪ್ಪಿನ. ನನ್ನೊಳಗೆ ಅನಂತ ಬ್ರಹ್ಮಾಂಡದ, ನನ್ನೊಳಗೆ ಅನಂತ ಶಕ್ತಿ ಅದ, ನಾನು ಸಾಕ್ಷಾತ್ ದೇವರೇ ಇದ್ದೀನಿ, ನನಗೆ ಗೊತ್ತದ, ನನ್ನ ಪಕ್ಕ ಗೊತ್ತದ. ಯಾಕಂದ್ರೆ ನಾ ಇದ್ರ ಮುಳುಗೆದ್ದೀನಿ. ಆದಾಗೆ ಸಹಿತ ಒಮ್ಮೆ ಏನಪ್ಪ ಅಂತ ಒಂದು ಮುಖ, ಒಂದು ನಾಣ್ಯದ ಎರಡು ಮುಖ ನಂದು. ಒಮ್ಮೆ ದೇವರ ಹಾಕಿನಿ, ಒಮ್ಮೆ ಮನುಷ್ಯ ಹಾಕಿನಿ, ಒಮ್ಮೆ ದೇವರ ಹಾಕಿನಿ, ಒಮ್ಮೆ ಮನುಷ್ಯ ಹಾಕಿನಿ, ಒಮ್ಮೆ ದೇವರ ಹಾಕಿನಿ, ಒಮ್ಮೆ ಮನುಷ್ಯ ಹಾಕಿನಿ, ಒಮ್ಮೆ ದೇವರ ಹಾಕಿನಿ, ಒಮ್ಮೆ ಮನುಷ್ಯ ಹಾಕಿನಿ. ದೇವರಾದಾಗ ನಿರಂಬಳಿರ್ತೀನಿ. ನಿಮಗಿದು ಅರ್ಥ ಆಗುತ್ತೋ ಗೊತ್ತಿಲ್ಲ. ದೇವರಾದಾಗ ನನಗೆ ಅನಂತ ಶಕ್ತಿ ಬರ್ತದೆ, ಮತ್ತು ನಿಮ್ಮಂತೆ ಮನುಷ್ಯ ಹಾಕಿನಿ, ಅವಾಗ ಏನೇನೋ ಮಾಡ್ತೀನಿ. ಇದನ್ನ ಅರ್ಥ ಮಾಡ್ಕೊರಿ, ಅರ್ಥ ಮಾಡ್ಕೊರಿ. ದೇವರಿಗೆ ಹೆಂಗಾಗಬೇಕು, ಯಾವ ಮನು ಮುನಿಗಳು, ಯಾವ ಯೋಗಿಗಳು ಯಾವುದನ್ನು ತಿಳ್ಕೊಂಡ್ರೆ ಎಲ್ಲವನ್ನ ತಿಳ್ಕೊಂಡಂಗೆ ಆಗುತ್ತ ಅಂತಕ್ಕಂಥ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಹಪಾಪಿ ಪಟ್ಟರು ಅಂಥ ಜ್ಞಾನ ನಮ್ಮ ಕೂಡದ, ನಮ್ಮೊಳಗದ ಅಂತ ಕೊಡ್ತಕ್ಕಂಥ ಜ್ಞಾನ ಕೊಡ್ತಕ್ಕಂಥ ನಮ್ಮಂಥ ಗುರುಗಳು ಅದರ. ನಾನು ನನ್ನ ಜ್ಞಾನವನ್ನು ಉಪಯೋಗ ಮಾಡ್ಕೊತ ಇಲ್ಲ, ಒಮ್ಮೆ ಮರೆಯುವ ಆಗಿ ನೀವಂತೂ ಸಯ್ಯ ಸಯ್ಯ ಸೆತ್ತು ಸಹಾಯಕತ್ತೀರಿ. ಹ್ಞೂ ಬರ್ರಿಯಪ್ಪ ಅಂದ್ರೆ ಬರಾಕ್ತಾ ಇರಲಿಲ್ಲ, ಎಲ್ಲೆಲ್ಲೋ ಹೋಗ್ತೀರಿ, ಮಜಾ ಮಾಡಕ್ಕೆ ಹೋಗ್ತೀರಿ, ಟೂರ್ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಆಶ್ರಮಕ್ಕೆ ಬರ್ರಿ ಅಂದ್ರೆ ಇಲ್ರಿ ಟೈಮೇ ಇಲ್ರಿ, ನಮಗೆ ಬರೋ ಮನಸ್ಸು ಸಿಕ್ಕಾಪಟ್ಟೆ ಅದ ರೀ ಅಂತೀರಿ, ಬರೋದಿಲ್ಲ ಅಷ್ಟೇ. ಮತ್ತು ನಾನಾಗಲೇ ಬಂದು ಕೊಡ್ಲ, ಹ್ಞೂ ಬರಾಕ್ತಾ ಇರಲಿಲ್ಲ, ಏನು ಮಾಡಲಿ? ಹೌದಪ್ಪ ಬೆಂಗಳೂರಿಗೆ ಬರ್ತೀನೋ ನೀವು ಇದ್ದಲ್ಲಿ ಅಂದ್ರೆ, ಆದರೂ ಅಲ್ಲಿ ನಮ್ಮ ಒಬ್ರು ಮ್ಯಾರೇಜ್ ಐತ್ರಿ, ಒಬ್ರು ಅಲ್ಲಿ ಐತ್ರಿ ಅಂತೀರಿ, ಮತ್ತೆ ಸಿಕ್ಕೊಂಡು ಸಾಯ್ರಿ, ಮತ್ತೇನು ಮಾಡೋದು, ಯಾರು ಏನು ಮಾಡ್ಲಿಕ್ಕಾಗತ್ತೆ, ನಿಮ್ಮ ಹಣೆ ಬರ ಅಂತೀನಿ ಅಷ್ಟೇ.
ಅದಕ್ಕೆ ಆತ್ಮೀಯರೇ ಹೇಳ್ತೀನಿ, ಬದುಕು ಪರಮಾತ್ಮ ಕೊಟ್ಟ ಒಂದು ಬಳುವಳಿ, ಬದುಕು ಪರಮಾತ್ಮ ಕೊಟ್ಟ ಒಂದು ದೇಣಿಗೆ, it is a God given gift ಅದ ರೀ. ಇದನ್ನು ಬಳಸ್ಕೊಳ್ಳಿಕ್ಕೆ ಗೊತ್ತಾಗಲಿಲ್ಲಲ್ಲ. ಬರೀ ದುಃಖ ದುಃಖ ದುಃಖದಾಗ ಹೋದ್ರೆ ಮತ್ತು ಸುಖ ಪಡೋದು ಯಾವಾಗ ರೀ? ಯಾವಾಗ ಸುಖ ಪಡ್ತೀರಿ? ಎಷ್ಟು ಒದ್ದಾಡ್ತಾ ಇದ್ರಿಲ್ಲ, ಎಷ್ಟು ಕೇಳ್ತಾ ಇದ್ರಿಲ್ಲೋ. ಮನುಷ್ಯ ಒಂಟಿ ಇದ್ದಾಗ ಸುಖ ಸುಖದಿಂದ ಇದ್ದ, ಹೌದಾ? ಏನೋ ಕಲಿತ ಮೇಲೆ ಸುಖ ಅಂತ ತಿಳ್ಕೊಂಡ, ಕಲಿತ ಕಲಿತ ಕಲಿತದ್ದಾಯ್ತು ಅಬ್ಬಾ ಅಂದ, ಮತ್ತು ಸುಖ ಸಿಗ್ತೀನಿ. ಇಲ್ಲ ರೀ. ನೌಕರಿ ಸಿಕ್ಕರೆ ಸುಖ ಅಂದ, ನೌಕರಿ ಹುಡುಕಿದ ಹುಡುಕಿದ ನಮ್ಮಂಥವ್ರ ಕಡೆ ಬಂದು ಜಾಬ್ ಹಿಡಿಬೇಕಂತ ಮಾಡೀನಿ, ನನ್ನ ವಿದ್ಯೆಗೆ ತಕ್ಕಂತೆ ಜಾಬ್ ಸಿಗಲಿ, ಏನಾರ ಮಾಡ್ರಿ ಅಂದರು. ಹ್ಞೂ ತುಂಬ ದುಃಖದಾಗಿದ್ದರು. ಏನೋ ನಾವು ಹೇಳಿದೀವಿ, ಅವ್ರು ಏನೋ ಮಾಡಿದರು, ಜಾಬ್ ಸಿಕ್ತು, ಆದ್ರೆ ಸುಖ ಸಿಗಲಿಲ್ಲ ಅವನಿಗೆ. ಯಾಕೋ ಅಂದೆ, ಮದುವೆ ಮಾಡಕತ್ಯಾರ್ರಿ ನಮಗೆ, ಒಂದು ಚಲೋ ಕನ್ಯಾ ಸಿಗವಲ್ರಿ ಅಂದ. ಕನ್ಯಾ ಸಿಕ್ಕ ಮದುವೆ ಆಗಬೇಕು, ಅದು ಆಯಿತು, ಸಿಗಲಿಲ್ಲ. ಏಂತ ಗಯ್ಯಾಳದಾಳ್ರಿ, ಯಾರನ್ನೋ ಲವ್ ಮಾಡಕತ್ಯಾಳ್ರಿ, ನನ್ನ ಕಡೆ ಹೊಳ್ಳಿ ನೋಡವಳ್ರಿ, ಮದುವೆಕ್ಕಿಂತ ಮುಂಚೆ ಅವನ ಕೂಡ ಸಂಬಂಧ ಇತ್ತು ರೀ. ದುಃಖ. ದೇವರೇ, ಚಲೋ ಹೆಂತಿದಾಳ, ಸಿಕ್ಕಾಳ, ಆದ್ರೆ ಮದುವೆ ಆಯ್ದ ಎಂಟು ವರ್ಷದ ಮಕ್ಕಳಾಗಿಲ್ಲ, ದುಃಖ. ಮಕ್ಕಳಾದವು ಅಂತ ತಿಳ್ಕೊಳ್ಳಿ, ಎಂಥ ಮಕ್ಕಳು, ಹಾಂ ಕಾಲು ಸೊಟ್ಟು ಮಾಡಿ ಹುಟ್ಟಿದ ಮಕ್ಕಳು, ಬಾಯಿ ಇಲ್ಲದ ಮಕ್ಕಳು, ಮೂಕ ಮಕ್ಕಳು, ಹಾಂ ಹೆಂಡಿ ಹೊತ್ತಲಂಥ ಮಕ್ಕಳು ಹುಟ್ಟಿದ್ರು. ಇಡೀ ಬದುಕೇ ಅದರ ಒಂದು ಆರೈಕೆ ಹೋತು, ದುಃಖ. ಎಲ್ಲ ಸರಿ ಇತ್ತು, ಮಕ್ಕಳು ಹುಟ್ಟಿದು, ಭಾಳ ಜೀನಿಯಸ್, ಭಾಳ ಶಾಣ್ಯ, ಭಾಳ ಶಾಣ್ಯ, ರ್ಯಾಂಕ್ ಹೋಲ್ಡರು, ಹಾಂ ಸೈಂಟಿಸ್ಟ್ ಆದ, ಅದು ಆದ, ಇದು ಆದ, ಡಾಕ್ಟ್ರ್ ಆದ, ಮನೆ ಬಿಟ್ಟು ಹೋದ. ಮಗ ಬೆಳೆದ, ನಾನು ಕೂಡ ಇರಲಿಲ್ಲ. ದುಃಖ ದುಃಖ ಕಟ್ಟಿಟ್ಟ ಬುತ್ತಿ. ಎಲ್ಲ ಯಾಕಪ್ಪ ಅಂದ್ರೆ ಬದುಕು ಅಂದ್ರೆ ಏನು ಗೊತ್ತಾಗಲಿಲ್ಲ ನಮಗೆ, ಅದಕ್ಕೆ ದುಃಖ. ಬರ್ರಿ, ಬರ್ತೀರಾ? ಬರ್ರಿ, ಬರಾಕ್ ಕಲೀರಿ, ಬರಾಕ್ ಕಲೀರಿ, ನನ್ನೊಂದಿಗೆ ಇರ್ಲಿಕ್ಕೆ ಕಲೀರಿ, ನನ್ನೊಂದಿಗೆ ಇರ್ಲಿಕ್ಕೆ ಕಲೀರಿ. ನಾನು ಹೇಳಿದೆ, ಎಲ್ಲೋ ನೀವು ಕುಂತು ಕೇಳಿದರೆ ಬಂತೇನು ನಿಮ್ಗೆ? ಸ್ವಯಂ ಅನುಭವಿಸ್ಬೇಕು. ಆಶ್ರಮಕ್ಕೆ ಬನ್ನಿ, ಸ್ವಯಂ ಅನುಭವಿಸ್ತೀರಿ. What is what, what is what. ಗುರುಗಳು ಹೇಳ್ತಿದ್ರು, ಆ ಸುಖ ಇದೇನಾ ಅಂತ ನೀವು ಸ್ವಯಂ ಅನುಭವಿಸ್ಬೇಕು. ಎಲ್ಲವನ್ನು ಬಿಟ್ಟು ಬರ್ರಿ, ಆವಾಗ ನಿಮ್ಮ ದುಃಖ ತನ್ನಿಂತಾನೇ ಹೋಗುತ್ತ. ಯಾಕೆ ಸಿಕ್ಕೊಂಡು ಒದ್ದಾಡ್ತೀರಿ ಶಗಣಿ ಹುಳುತ್ತರ? ಯಾಕೆ ಸಿಕ್ಕೊಂಡು ಒದ್ದಾಡ್ತೀರಿ? ರೇಷ್ಮೆ ಹುಳ ತನ್ನ ತಾನು ತನ್ನ ಸುತ್ತು ತಾನೇ ಸಿಕ್ಕೊಂಡು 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 ಒದ್ದಾಡಿ ಒದ್ದಾಡಿ ಒಳಗೆ ಸಾಯ್ತೈತಿ. ಹಾಗೆ ಆಗಿದೆ ಎಲ್ಲರ ಬದುಕು. ಸ್ವಲ್ಪ ಹಂಚ್ಕೊಳ್ಳೋಣ ಬನ್ನಿ, ನನ್ನ ಕುಡಿ ಇರಾಕ್ ಬನ್ನಿ.
ಆನಂದ ಪಡ್ಕೊಳ್ಳಿಕ್ಕೆ ಬನ್ನಿ. ನಿಮಗೆ ಆನಂದ ಅನ್ನೋದು ಓನ್ಲಿ ಮೈಥುನದೊಳಗೆ ಆನಂದ ಅಂತ ತಿಳ್ಕೊಂಡ್ಬಿಟ್ಟೇರಿ. ಹಗ್ಗೋ ಇವನ ಶಿವ ಶಿವ, ಸಾಕು ಬಿಡಿ ಸಾಕು. ನಮಗೆ ಹೇಳೋದು ರೂಢಿ ಆಗಿಬಿಟ್ಟದ, ನಿಮಗೆ ಕೇಳೋದು ರೂಢಿ ಆಗಿಬಿಟ್ಟದ. ಏನು ಮಾಡೋದು? ಹೇಳಿ ಹೇಳಿ ನನಗೇನು ಬೇಜಾರಾಗಲಿಲ್ಲ, ಆದರೆ ಕೇಳಿ ಕೇಳಿ ನಿಮಗೆ ಬೇಜಾರಾಗ್ತದೆ. ಅದಕ್ಕಾಗಿ ಮಠಕ್ಕೆ ಕಳಿಸ್ತಾ ಇದ್ದೀನಿ. ಶ್ರೀ ಗುರುದೇವ್.